ಅಂತೆ. ಸೊ ಅವನು ಅವರ ಮನೆಗೆ ಬಂದ ತಕ್ಷಣ ಪಾರ್ವತಮ್ಮನವರು ಎಲ್ಲ ಗುಜರಿ ಸಾಮಾನುಗಳನ್ನ ಒಂದು ಇದರಲ್ಲಿ ಚೀಲದಲ್ಲಿ ಜೋಡಿಸಿಟ್ಟು ಅದನ್ನ ಕೊಡ್ಲಿಕ್ಕೆ ಹೋಗ್ತಾರಂತೆ. ಅವನು ಅವನು ತನ್ನ ಚೀಲನ ಖಾಲಿ ಮಾಡ್ಬೇಕಲ್ಲ, ಗುಜರಿ ಜಾಸ್ತಿ ಆಗಿರೋದಕ್ಕೆ ಈ ಚೀಲ ಖಾಲಿ ಮಾಡಿ ಇರೋ ಗುಜರಿನೆಲ್ಲ ಹಾಕೊಂಡು ಅದನ್ನ ಮತ್ತೊಂದಕ್ಕೆ ಹಾಕೋಬೇಕು ಅಂತ ಏನ್ ಮಾಡ್ತಾನೆ, ಚೀಲ ಖಾಲಿ ಮಾಡ್ಲಿಕ್ಕೆ ಅದನ್ನ ಅದರ ಚೀಲದಲ್ಲಿರೋ ಎಲ್ಲ ಪುಸ್ತಕಗಳು ಅದು ಇದೆಲ್ಲನೂ ಕೆಳಗಡೆ ಹಾಕ್ತಾನಂತೆ. ಅವಾಗ ದೇವುಡು ಅವರು ಬರೆದಂಥ ಮಯೂರ ಅನ್ನುವಂಥ ಕಾದಂಬರಿ ಕೆಳಗಡೆ ಬೀಳುತ್ತೆ. ಅದನ್ನ ಎಷ್ಟಕ್ಕೆ ಕೊಡ್ತೀಯಾ ಅಂತ ಕೇಳಿ ಪಾರ್ವತಮ್ಮನವರು ಅದನ್ನ ತಗೊಂಡು ಮಿಕ್ಕಿದ ಗುಜರಿ ಎಲ್ಲ ಕೊಟ್ಟು ಕಳಿಸ್ತಾರೆ. ಆ ಕಾದಂಬರಿಯನ್ನು ಓದ್ತಾರೆ. ಓದಿದ ನಂತರ ಅವ್ರಿಗೆ ಅನ್ಸುತ್ತೆ, ರಾಜ್‌ಕುಮಾರ್ ಅವರನ್ನ ನಾಯಕ ನಟನಾಗಿ ಮಾಡಿ ಇದೊಂದು ಸಿನಿಮಾ ಮಾಡಬಹುದು ಅಂತ ಹೇಳ್ತಾರಂತೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂಥ ನಿರ್ದೇಶಕರಿಗೆಲ್ಲ ಅದನ್ನ ಸಲಹೆ ಸೂಚನೆಗಳನ್ನು ಕೊಟ್ಟು ಇದನ್ನ ತಗೊಂಡೊಂದು ಸಿನಿಮಾ ಮಾಡಿ ಅಂತ ಹೇಳಿದಾಗ ಆ ಸಿನಿಮಾ ಮೂಡಿ ಬರುತ್ತೆ, ಸೂಪರ್ ಹಿಟ್ ಆಗುತ್ತೆ. ಯಾವ ಮಟ್ಟಿಗೆ ಸೂಪರ್ ಹಿಟ್ ಆಗುತ್ತೆ ಅಂದರೆ, ದೇವುಡು ಅವರ ಪುಸ್ತಕದಿಂದ ಪ್ರೇರಣೆ ಪಡೆದು ನಿರ್ಮಾಣವಾದಂಥ ಆ ಒಂದು ಚಿತ್ರ ಮುಂದೆ ದೇವುಡು ಅವರ ಕಾದಂಬರಿಗೆ ಮುಖಪುಟ ಬದಲಾಯಿಸುವಷ್ಟರ ಮಟ್ಟಿಗೆ ಅದು ಆ ಚಿತ್ರ ಹಿಟ್ ಆಗಿಬಿಡುತ್ತೆ. ಅದರ ಅರ್ಥ ಏನಂದ್ರೆ, ಈ ಮೊದಲಿದ್ದಂಥ ಮುಖಪುಟ ದೇವುಡು ಅವರ ಮಯೂರದ್ದು ಬೇರೆ, ನಂತರ ಮಯೂರ ಚಲನಚಿತ್ರದ ರಾಜ್‌ಕುಮಾರ್ ಅವರು ಇರುವಂಥ ಒಂದು ಮುಖಪುಟವನ್ನೇ ಆ ಮಯೂರ ಅನ್ನುವಂಥ ಒಂದು ಕಾದಂಬರಿಗೆ ಹಾಕೊಳ್ತಾರೆ. ಆ ಮಟ್ಟಿಗೆ ಸಿನಿಮಾ ಹಿಟ್ ಆಗಿಬಿಡುತ್ತೆ, ಸೂಪರ್ ಹಿಟ್ ಆಗಿಬಿಡುತ್ತೆ. ಇವರಿಗೆ ಪಾರ್ವತಮ್ಮನವರಿಗೆ ಸುಮಾರು ಕಾದಂಬರಿಗಳನ್ನ ಓದುವಂತಹ ಹವ್ಯಾಸ ಇತ್ತು ಮತ್ತು ಯಾವ ಕಾದಂಬರಿ ಸಿನಿಮಾ ಮಾಡಿದ್ರೆ ಹಿಟ್ ಆಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆ ಕೂಡ ಇತ್ತು. ಹೀಗಾಗಿ ರಾಜ್‌ಕುಮಾರ್ ಅವರ ಅಭಿನಯದಲ್ಲಿ ಸುಮಾರು ಕಾದಂಬರಿ ಆಧಾರಿತ ಚಿತ್ರಗಳು ಬಂದಿವೆ. ಅದರಲ್ಲಿ ಬಹುತೇಕ ಕತೆಗಳನ್ನ ಪಾರ್ವತಮ್ಮನವರೇ ಆರಿಸಿಕೊಟ್ಟಿದ್ದು ಅಂತ ಹೇಳ್ಬೋದು. ಹೀಗೆ ಆಕಸ್ಮಿಕವಾಗಿ ಆದಂಥ ಘಟನೆಗಳು ಯಾವ ರೀತಿ ನಮ್ಮನ್ನ ಅಚ್ಚರಿ ಮೂಡಿಸ್ತವೆ ಮತ್ತು ಯಾವ ರೀತಿ ಫಲಿತಾಂಶವನ್ನು ಕೊಡ್ತವೆ ಅಂತ ಹೇಳಲಿಕ್ಕಾಗೋದಿಲ್ಲ. ಮತ್ತೊಮ್ಮೆ ಅದನ್ನ ನಾವು ಆ ಒಂದು ವ್ಯಕ್ತಿ ಅಲ್ಲಿ ಮನೆಗೆ ಬಂದಿದ್ದು, ಇವರು ಗುಜರಿ ಹಾಕಿದ್ದು ಅಥವಾ ಆ ಪುಸ್ತಕ ಆಕಸ್ಮಿಕವಾಗಿ ಸಿಕ್ಕಿದ್ದನ್ನು ಅಮೃತಗಳಿಗೆ ಅಂತಾನೆ ಕರಿಬೋದು. ಆ ಒಂದು ಗಳಿಗೆಯಲ್ಲಿ ಅಕಸ್ಮಾತ್ ಆಗಿ ಸಿಗದೆ ಹೋದ್ರೆ ಇಷ್ಟೊಂದು ಅದ್ಭುತವಾದಂಥ ಒಂದು ಸಿನಿಮಾ ನಮಗೆ ಸಿಗ್ತಿರಲಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ನಾವು ಪೌರಾಣಿಕ ಕಥೆಗಳಾಗಿರ್ಬೋದು ಅಥವಾ ಐತಿಹಾಸಿಕ ಕಥೆಗಳಾಗಿರ್ಬೋದು, ಆ ವ್ಯಕ್ತಿ ರಾಜ್‌ಕುಮಾರ್ ಅವ್ರು ಹಂಗಿರ್ಬೋದು ಅನ್ನೋಷ್ಟು ಮಟ್ಟಿಗೆ ನಮಗೇನಂತಂದರೆ ಒಂದು ಪರಕಾಯ ಪ್ರವೇಶ ಮಾಡಿ ರಾಜ್‌ಕುಮಾರ್ ಅವರು ಅಭಿನಯ ಮಾಡ್ತಾರೆ, ಅದ್ರ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಇಮ್ಮಡಿ ಪುಲಿಕೇಶಿ ಅಂದ್ರೆ ರಾಜ್‌ಕುಮಾರ್ ಅವ್ರ ಥರ ಇದ್ದಿರ್ಬೋದೇನೋ, ಮಯೂರ ರಾಜ್‌ಕುಮಾರ್ ಥರ ಇದ್ದಿರ್ಬೋದೇನೋ, ಅಥವಾ ಭಕ್ತ ಕನಕದಾಸ ರಾಜ್‌ಕುಮಾರ್ ಥರ ಇದ್ದಿರ್ಬೋದೇನೋ, ಕಾಳಿದಾಸರು ರಾಜ್‌ಕುಮಾರ್ ಥರ ಇದ್ದಿರ್ಬೋದೇನೋ ಅಂತ ಅನಿಸುವಷ್ಟರ ಮಟ್ಟಿಗೆ ಒಂದು ಪರಕಾಯ ಪ್ರವೇಶ ಮಾಡಿ ರಾಜ್‌ಕುಮಾರ್ ಅವರು ಅಭಿನಯ ಮಾಡ್ತಿದ್ರು. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತು ಅವರ ಪುಣ್ಯಸ್ಮರಣೆ ದಿವಸ. ಹೀಗಾಗಿ ಈ ಒಂದು.